ಚಿನ್ನುಗೆ ಎಲ್ಲವೂ ಈಗ್ಲೇ ಬೇಕು. ಕಾಯುವುದರೆಂದರೆ ಅವನಿಗೆ ಇಷ್ಟವೇ ಇರಲಿಲ್ಲ. ಅಜ್ಜಮ್ಮ, ನನ್ನ ಆಟಿಕೆ ಗಾಡಿ ಸರಿಮಾಡಲು ಇಷ್ಟೊಂದು ಸಮಯವೇಕೆ ಎಂದು ಕೇಳಿದ.
ಅಜ್ಜಮ್ಮ ನಕ್ಕರು. ಚಿನ್ನು, ದೊಡ್ಡ ವಿಷಯಗಳಿಗೆ ಸಮಯ ಬೇಕು ಎಂದರು. ಸಮಯ? ಆ ಸಮಯ ಎಲ್ಲಿದೆ ಅಜ್ಜಮ್ಮ? ಚಿನ್ನು ಮುಖಗಂಟಿಕ್ಕಿದ.
ಅಜ್ಜಮ್ಮ ಒಂದು ಚಿಕ್ಕ, ಹೊಳೆಯುವ ಬೀಜವನ್ನು ತೋರಿಸಿದರು. ಇದು ಕಾಲದ ಬೀಜ. ನೀನಿದನ್ನು ಬೆಳೆಸಬೇಕು ಎಂದರು.
ಚಿನ್ನು ಅದನ್ನು ಹಿಡಿದು ಸಂತೋಷಪಟ್ಟ. ಅದನ್ನು ತಕ್ಷಣವೇ ನೆಡಲು ಹೊರಟ. ಅವನು ಹಿತ್ತಿಲಿನ ಒಂದು ಮೂಲೆಯಲ್ಲಿ ಮಣ್ಣಗಿದ.
ಬೀಜವನ್ನು ಬಹಳ ಎಚ್ಚರಿಕೆಯಿಂದ ಮಣ್ಣಿನಲ್ಲಿಟ್ಟ. ನಂತರ ನೀರುಣಿಸಿ, ನಾಳೆ ಬೆಳಿಗ್ಗೆ ದೊಡ್ಡ ಮರ ಆಗಿರುತ್ತೆ ಎಂದು ಹೇಳಿಕೊಂಡ.
ಮರುದಿನ ಬೆಳಿಗ್ಗೆ ಚಿನ್ನು ಓಡಿ ಹೋಗಿ ನೆಟ್ಟ ಜಾಗ ನೋಡಿದ. ಏನೂ ಆಗಿಲ್ಲ, ದೊಡ್ಡ ಮರ ಎಲ್ಲಿದೆ? ಅವನು ನಿರಾಶೆಗೊಂಡ. ನೋಡಿದ. ಏನೂ ಆಗಿಲ್ಲ, ದೊಡ್ಡ ಮರ ಎಲ್ಲಿದೆ? ಅವನು ನಿರಾಶೆಗೊಂಡ.
ಅಜ್ಜಮ್ಮ ಬಂದರು. ಏನಾಯ್ತು ಚಿನ್ನು, ನಿರೀಕ್ಷಿಸಿದ್ದೇನು ಎಂದು ಕೇಳಿದರು. ಕಾಲದ ಬೀಜ ತಕ್ಷಣ ಫಲ ಕೊಡ್ಲಿಲ್ಲ ಎಂದು ಚಿನ್ನು ದುಃಖದಿಂದ ಹೇಳಿದ. ಅಜ್ಜಮ್ಮ ಮಣ್ಣನ್ನು ಸವರಿ, ಬೆಳವಣಿಗೆಗೆ ಸಮಯ, ನೀರು ಮತ್ತು ಪ್ರೀತಿ ಬೇಕು ಎಂದರು. ನೀನು ಆಟವಾಡಿದ ಹಾಗೆ ಬೀಜ ಕೂಡ ಬೆಳೆಯಲು ಆಡುತ್ತದೆ ಎಂದು ವಿವರಿಸಿದರು.
ಚಿನ್ನು ಪ್ರತಿದಿನ ಬಂದು ಬೀಜಕ್ಕೆ ನೀರು ಹಾಕಲು ಶುರುಮಾಡಿದ. ಒಂದು ದಿನ ಅವನು ಸಣ್ಣದಾದ ಹಸಿರು ಮೊಳಕೆಯನ್ನು ಕಂಡ.
ಅಜ್ಜಮ್ಮ, ಕಾಲದ ಬೀಜ ಬಂದಿದೆ! ಅವನು ಸಂತೋಷದಿಂದ ಕೂಗಿದ. ಅಜ್ಜಮ್ಮ ಬಂದ್ರು. ಸಣ್ಣ ಮೊಳಕೆಯನ್ನು ನೋಡಿ ತಲೆಯಾಡಿಸಿದ್ರು.
ಇದು ನಿನ್ನ ಪ್ರೀತಿ ಮತ್ತು ನಿನ್ನ ತಾಳ್ಮೆಯ ಫಲ ಎಂದರು ಅಜ್ಜಮ್ಮ. ಮೊಳಕೆ ನಿಧಾನವಾಗಿ ಎತ್ತರ ಬೆಳೆಯಿತು. ಪ್ರತಿದಿನವೂ ಸ್ವಲ್ಪ.
ಚಿನ್ನು ಅದನ್ನು ಗಡಿಯಾರದ ಮುಳ್ಳಿನಂತೆ ನೋಡುತ್ತಿದ್ದ. ಹೂವು ಮೊಗ್ಗು ಕಾಣಿಸಿಕೊಂಡಿತು. ಚಿಕ್ಕ ಬಿಗಿಯಾದ ಗುಲಾಬಿ ಮೊಗ್ಗು.
ಇದು ಯಾವಾಗ ಅರಳುತ್ತೆ ಅಜ್ಜಮ್ಮ? ಕುತೂಹಲದಿಂದ ಕೇಳಿದ. ಅದಕ್ಕೆ ಇನ್ನೂ ಸ್ವಲ್ಪ ಕಾಲ ಬೇಕು. ಇದು ಕಾಲದ ಕಾಯುವಿಕೆ ಎಂದರು. ಚಿನ್ನು ಇನ್ನೂ ಆತುರ ಮಾಡ್ಲಿಲ್ಲ. ಮೌನವಾಗಿ ಕಾದ. ಒಂದು ಸುಂದರವಾದ ಬೆಳಿಗ್ಗೆ ಹೂವು ಸಂಪೂರ್ಣವಾಗಿ ಅರಳಿತು.
ಅದು ಅವನ ತಾಳ್ಮೆಯ ಅತ್ಯಂತ ಸುಂದರವಾದ ಫಲವಾಗಿತ್ತು. ಚಿನ್ನು ನಕ್ಕ. ಕಾಲದ ಬೆಳೆ ಸಿಹಿಯಾಗಿದೆ ಅಜ್ಜಮ್ಮ ಎಂದು ಹೇಳಿದ. ಕಾಲದ ಬೆಳೆ ಸಿಹಿಯಾಗಿದೆ ಅಜ್ಜಮ್ಮ ಎಂದು ಹೇಳಿದ.